ಬೆಂಗಳೂರು ಗ್ರಾಮಾಂತರ ಕ್ಷೇತ್ರವನ್ನ ಗೆಲ್ಲೋದಕ್ಕೆ DK Suresh ಈಗ ತಂತ್ರವನ್ನ ರೂಪಿಸಿದ್ದಾರೆ. ಜೆಡಿಎಸ್ ಬಿಜೆಪಿ ಸ್ಥಳೀಯ ನಾಯಕರಿಗೆ DK Suresh ಅವರು ಗಾಳ ಹಾಕ್ತಿದ್ದಾರೆ. ಇತ್ತೀಚೆಗೆ ಈ ರೀತಿ congress ಗೆ ಸೇರ್ಪಡೆಯಾಗುವಂತಹ ನಾಯಕರು ಹೆಚ್ಚಾಗ್ತಾ ಇದ್ದಾರೆ. ಜೆಡಿಎಸ್ ಬಿಜೆಪಿಯ ಸ್ಥಳೀಯ ನಾಯಕರಿಗೆ ಮತ್ತೆ ಗಾಳ ಹಾಕಿದ್ದಾರೆ. ಮಾಗಡಿ, ಕುಣಿಗಲ್, ರಾಮನಗರ, ಕನಕಪುರ, ಆನೇಕಲ್ನಲ್ಲಿ ಗಾಳ ಹಾಕಿದ್ದಾರೆ. ಬಿಜೆಪಿ ಜೆಡಿಎಸ್ನ ಸ್ಥಳೀಯ ಮುಖಂಡರ ಜೊತೆ ಮಾತುಕತೆ ಕೂಡ ನಡೆದಿದೆ. ಹೆಚ್ಚಿನ ಮತಗಳಿಂದ ಗೆಲ್ಲೋದಕ್ಕೆ ಡಿಕೆ ಬ್ರದರ್ಸ್ ಕಸರತ್ತು ಮಾಡ್ತಾ ಇದ್ದಾರೆ. ಹೀಗಾಗಿ ಪುರಸಭೆ, ಪಟ್ಟಣ ಪಂಚಾಯಿತಿ ಸೇರಿದಂತೆ ಅನೇಕ ಮುಖಂಡರ ಜೊತೆ ಮಾತುಕತೆಯನ್ನ ನಡೆಸುವ ಮೂಲಕ ಈ ರೀತಿ ಪುರಸಭೆ, ಪಟ್ಟಣ ಪಂಚಾಯಿತಿ, ಗ್ರಾಮ ಪಂಚಾಯಿತಿಯ ಸದಸ್ಯರ ಜೊತೆ ಮಾತುಕತೆಗೆ ಮುಂದಾಗಿದ್ದಾರೆ. ಬೂತ್ ಮಟ್ಟದಲ್ಲಿ ಸದೃಢವನ್ನ ಮಾಡ್ಕೊಳ್ತಾ ಇದ್ದಾರೆ. ಪಕ್ಷ ಸಂಘಟನೆ ನಡೀತಾ ಇದೆ. ಈ ಮೂಲಕ ಕೈ ಅಭ್ಯರ್ಥಿ DK Suresh ಅವರು ಮತಯಾಚನೆಯ ಜೊತೆಗೆ ಪಕ್ಷ ಸಂಘಟನೆ ಇರ್ಬೋದು, ಒಂದಷ್ಟು ಬಿಜೆಪಿ ಜೆಡಿಎಸ್ ಮುಖಂಡರ ಜೊತೆ ಮಾತುಕತೆ ಇರ್ಬೋದು, ಆ ಮೂಲಕ ತಮ್ಮ ಒಂದು ನೆಲೆಯನ್ನ ಗಟ್ಟಿ ಮಾಡ್ಕೊಳ್ತಾ ಇದ್ದಾರೆ. ಈಗಾಗಲೇ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಿಂದ ಬಿಜೆಪಿಯ ಅಭ್ಯರ್ಥಿ ಯಾರು ಅಂತ ಕೇಳಿದ್ರೆ ವೈದ್ಯ ವೃತ್ತಿಯಲ್ಲಿ ವೈದ್ಯರಾಗಿ ಕೆಲಸ ಮಾಡದೇ ಇರುವಂತವ್ರು, ಅದೇ ರೀತಿಯಾಗಿ ಬಿಜೆಪಿ ಕ್ಯಾಂಡಿಡೇಟ್ ಆಗಿ ಇಳಿದಿರುವಂತವ್ರು ಜೆಡಿಎಸ್ನಲ್ಲಿ ಅಂದ್ರೆ ದೇವೇಗೌಡರ ಅಳಿಯ ಆಗಿದ್ರು ಕೂಡ ಅವರು ಕಣದಲ್ಲಿ ಇರುವಂತದ್ದು ಬಿಜೆಪಿಯ ಅಭ್ಯರ್ಥಿಯಾಗಿ ಒಂದಷ್ಟು ಮೋದಿಯವರ ಅಲೆ, ಮತ್ತೊಂದಷ್ಟು ಅವರು ವೈದ್ಯರಾಗಿ ಕೆಲಸ ಮಾಡಿರುವಂತ ಸೇವೆಯನ್ನ ಗುರುತಿಸಿ ವೋಟ್ ಹಾಕ್ಬೋದು. ಹಾಗಾಗಿ ಮತಗಳು ವಿಭಜನೆ ಆಗಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ ಈಗ ಡಿಕೆ ಬ್ರದರ್ಸ್ ಒಂದಷ್ಟು ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಆ ನಿಟ್ಟಿನಲ್ಲಿ ಈಗ ಬೂತ್ ಮಟ್ಟದಲ್ಲಿ ಪಕ್ಷವನ್ನ ಸದೃಢ ಮಾಡಿಕೊಂಡು ತಮ್ಮ ಮತ ಬ್ಯಾಂಕ್ ಅನ್ನ ಕಾಪಾಡಿಕೊಳ್ಳುವ ಪ್ರಯತ್ನ ನಡೀತಾ ಇದೆ.